ಕರಾವಳಿ ಭಾಗದ ದರ್ಗಾಗಳಲ್ಲಿ ಹಲವಾರು ದರ್ಗಾಗಳು ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿದ್ದರೆ ಮತ್ತೆ ಕೆಲವು ದರ್ಗಾಗಳು ಸೀಮಿತ ಊರಿಗಷ್ಟೇ ತಿಳಿದಿರುತ್ತೆ. ಆದರೆ ಅಲ್ಲಾಹುವಿನ ಔಲಿಯಾಗಳ ಸ್ಥಾನಮಾನ ಯಾವತ್ತೂ ಅತ್ಯಂತ ಮೇಲ್ಮಟ್ಟದಲ್ಲಿರುತ್ತೆ ಅನ್ನುವುದು ಮಾತ್ರ ನಾವೆಲ್ಲ ತಿಳಿದ ವಿಚಾರ. ಅದೇ ರೀತಿ ಸ್ಥಳೀಯ ಮಟ್ಟದಲ್ಲಿ ಅತ್ಯಂತ ಪ್ರಸಿದ್ಧಿ ಹೊಂದಿದ ದರ್ಗಾವೊಂದರ ಪರಿಚಯ ಇವತ್ತಿನ ವಿಡಿಯೋದಲ್ಲಿ ಮಾಡಲಿದ್ದೇವೆ. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಕಾಪು ಪುರಸಭಾ ವ್ಯಾಪ್ತಿಯಲ್ಲಿ ಬರುವ ಫಕೀರ್ನಕಟ್ಟೆ ಸಮೀಪದ ಅಹಮ್ಮದಿ ಮೊಹಲ್ಲಾ ಎಂಬಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಹಜರತ್ ತಾಜುದ್ದೀನ್ ಬಾಬಾ ರಹಮತುಲ್ಲಾಹಿ ಅಲೈಹಿ ರವರ ದರ್ಗಾದ ಬಗ್ಗೆ ಒಂದಷ್ಟು ತಿಳಿಯೋಣ ಬನ್ನಿ. ಉಡುಪಿ ಪೇಟೆಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಕಾಪುವಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರ ಉಚ್ಚಿಲದಿಂದ ಎಂಟು ಕಿಲೋಮೀಟರ್ ದೂರ ಕ್ರಮಿಸಿದರೆ ಈ ದರ್ಗಾವನ್ನು ತಲುಪಬಹುದು. ಅಹ್ಮದಿ ಮೊಹಲ್ಲಾ ಖಬರ್ಸ್ಥಾನದಲ್ಲಿರುವ ಈ ಮಕ್ಬರಕ್ಕೆ ಭೇಟಿ ಕೊಡುವಾಗ ಮನಸ್ಸಿನ ವೇದನೆಗಳನ್ನು, ಜೀವನದ ಸಮಸ್ಯೆಗಳನ್ನು, ನಿತ್ಯ ತೊಂದರೆ ನೀಡುವ ರೋಗಗಳನ್ನು ನೆನಪಿಸಿಕೊಂಡು ಶೀಘ್ರ ಶಮನಕ್ಕಾಗಿ ಸರ್ವಶಕ್ತನಾದ ಅಲ್ಲಾಹುವಿನಲ್ಲಿ ಇಲ್ಲಿಯ ವಲಿಯವರನ್ನು ಮುಂದಿಟ್ಟು ಪ್ರಾರ್ಥಿಸಿದರೆ ನಿಮ್ಮ ಸದುದ್ದೇಶಗಳು ನೆರವೇರುವುದರ ಜೊತೆಗೆ ರೋಗ ಸಮಸ್ಯೆಗಳು ನಿವಾರಣೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಜರತ್ ತಾಜುದ್ದೀನ್ ಬಾಬಾರವರನ್ನು ಸ್ಥಳೀಯ ನಿವಾಸಿಗಳು ಅಂಗೋಟಿವಾಲಾ ಬಾಬಾ ಎಂದೇ ಕರೆಯುತ್ತಾರೆ. ಈ ವಲಿಯವರಿಂದ ಜೀವಿತ ಕಾಲದಲ್ಲಿಯೂ ಮರಣಾನಂತರವೂ ಬಹಳಷ್ಟು ಕರಾಮತ್ಗಳು ಪ್ರಕಟವಾಗಿದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ಒದಗಿಸುತ್ತೇವೆ. ಕಾಪುವಿನ ಮಲ್ಲಾರು ಪ್ರದೇಶ ಹಲವಾರು ಮಹಾತ್ಮರು ಕಾಲಿಟ್ಟ ಪುಣ್ಯಭೂಮಿ. ಮಲ್ಲಾರು ವ್ಯಾಪ್ತಿಯ ಕೋಟೆ ದರ್ಗಾ ಹಾಗೂ ಹಲವಾರು ಮಕ್ಬರ ಮಲ್ಲಾರು ಪರಿಸರದ ಘನತೆ ಗೌರವವನ್ನು ಹೆಚ್ಚಿಸಿದೆ. ಅದೇ ಮಲ್ಲಾರು ವ್ಯಾಪ್ತಿಯ ಫಕೀರ್ನ ಕಟ್ಟೆ, ಅಹಮದಿ ಮೊಹಲ್ಲಾ ಹಾಗೂ ಸುತ್ತಮುತ್ತಲಿನ ಊರುಗಳಾದ ಮಜೂರು, ಬೆಲಪು, ಚಂದ್ರನಗರ, ಪಯ್ಯಾರು, ಮೂಳೂರು, ಉಚ್ಚಿಲ, ಮಲಂಗೋಲಿ ಪರಿಸರದಲ್ಲಿಯೂ ಹಲವಾರು ಮಹಾತ್ಮರು ಕಾಲಿಟ್ಟು ಧರ್ಮ ಪ್ರಬೋಧನೆ ನಡೆಸಿದ್ದಾರೆ. ಸ್ನೇಹಿತರೆ, ನಮ್ಮ ಈ ಚಾನೆಲ್ ಕರಾವಳಿ ಹಾಗೂ ಕರ್ನಾಟಕದ ವಿವಿಧ ಸ್ಥಳಗಳಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರ ಮಕ್ಬರದ ಪರಿಚಯ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ. ನಿಮಗೆ ಇಂತಹ ಅಪರೂಪದ ಮಾಹಿತಿ ಸಿಗಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಅಲ್ಲಾಹು ಹಜರತ್ ತಾಜುದ್ದೀನ್ ಬಾಬಾ ರಹಮತುಲ್ಲಾಹಿ ಅಲೈಹಿ ರವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಿ, ನಮ್ಮ ರೋಗಗಳನ್ನು ಗುಣಪಡಿಸಿ, ಇಹ ಪರ ವಿಜಯ ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗುವ ತನಕ ಎಲ್ಲರಿಗೂ ಧನ್ಯವಾದಗಳು.